Farata machine आई खेतों की शान, देसी है दमदार सच्चा
ಇದು ಫರಟಾ ಬ್ರ್ಯಾಂಡಿನಿಂದ ಗ್ರಾಸ್ ಕಟ್ಟಿಂಗ್ ಮಾಡುವಂಥ ಮಿಷಿನ್. ಇದು ಒಣ ಹುಲ್ಲು ಆಗಲಿ, ಹಸಿ ಹುಲ್ಲಾಗಲಿ, ಯಾವುದೇ ಥರ ಹುಲ್ಲು ಫೈನ್ ಆಗಿ ಕಟ್ ಮಾಡಿ ಕೊಡ್ತದೆ. ಇದರಿಂದ ಏನು ಅಡ್ವಾಂಟೇಜ್ ಅಂದರೆ ಹಸುಗಳಿಗೆ ತಿನ್ನಲಿಕ್ಕೆ ಸುಲಭ ಮತ್ತು ಕೊಡುವ ಹಾಲು ಸಹ ಜಾಸ್ತಿ ಕೊಡುತ್ತದೆ. ಮತ್ತು ಇನ್ನೊಂದೇನೆಂದರೆ ಇದರಲ್ಲಿ ಒಂದು ಗೇರ್ ಲಿವರ್ ಎಲ್ಲ ಬರ್ತದೆ. ಸೊ ಇದರಲ್ಲಿ small cutting, medium cutting, large cutting ಸಹ ಮಾಡಲಿಕ್ಕೆ ಆಗ್ತದೆ. ಇದು ಬಾಕಿದು ಚೈನಾ ಮಿಷಿನಿಗೆ ಕಂಪೇರ್ ಮಾಡಿದ ಹಾಗೆ ನೋಡ್ಬೋದು, ಆ ಮಿಷಿನ್ ಎಲ್ಲ ರಸ್ಟ್ ಎಲ್ಲ ಹಿಡಿದು ಗಡಿ ಗಡಿ ಕೈ ಕೊಡ್ತಾ ಉಂಟು. ಇದರಲ್ಲಿ ಆ ಥರ ಏನಿಲ್ಲ, ಆಯಿಲ್ ಹಾಕ್ಲಿಕ್ಕಿಲ್ಲ, ಏನಿಲ್ಲ, ಜಸ್ಟ್ ಡೈರೆಕ್ಟ್ ಆಪರೇಷನ್. ಪೆಟ್ರೋಲಲ್ಲಿ ಬರ್ತದೆ, ಎಲೆಕ್ಟ್ರಿಕಲ್ಲಿ ಬರ್ತದೆ. ನನ್ನ ಪ್ರಕಾರ ಇದು ಭಾಳ ಒಳ್ಳೆ ಮಿಷಿನ್. ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ಇದು ಯಾರಿಗೆ ಸಹ ಯೂಸ್ ಮಾಡ್ಬೋದು, ಗಂಡಸರಾಗಲಿ ಹೆಂಗಸರಾಗಲಿ, ಇನ್ಎಕ್ಸ್ಪೀರಿಯನ್ಸ್ ಪರ್ಸನ್ ಆಗಿರಲಿ, ಇದನ್ನು ಈಸಿಲಿ ಯೂಸ್ ಮಾಡ್ಬೋದು. ಯಾಕೆಂದರೆ ಬಾಕಿಯ ಮಿಷಿನ್ ಥರ ಇದು ಜಸ್ಟ್ ಬಾಕಿಯ ಮಿಷಿನಲ್ಲಿ ಕೈ ಒಳಗೆ ತನಕ ಪುಷ್ ಮಾಡಬೇಕು ನಾವು. ಇದರಲ್ಲಿ ಆ ಥರ ಏನಿಲ್ಲ, ಜಸ್ಟ್ ಹುಲ್ಲನ್ನು ಹೀಗೆ ಇಟ್ಟರೆ ಅದು ಆಟೋಮ್ಯಾಟಿಕ್ ಕಟ್ಟಿಂಗ್ ಆಗಿ ಬರ್ತದೆ. ಮತ್ತು ಇದರಲ್ಲಿ ಮೂರು ಲಿವರ್ ಉಂಟು, large cutting, medium cutting, small cutting. ನಮಗೆ ಯಾವ ಸೈಜ್ ಬೇಕು ಆ ಥರದ್ದು ಕಟ್ಟಿಂಗ್ ಮಾಡ್ಬೋದು. ಮತ್ತು ಇದು ಈಸಿಲಿ ಮೂಮೆಂಟ್ ಎಲ್ಲ ಈಸಿಲಿ ಟೈಯರ್ ಉಂಟು, easily accessible, so easy to use machine ಇದು. ಮತ್ತು ಇನ್ನೊಂದು ಇದು ಆರ್ಡರ್, ಇದು ಫರಾಟಾ ಬ್ರ್ಯಾಂಡ್ ಪಂಜಾಬಿಂದ. ಇದು ನಮಗೆ ಆರ್ಡರ್ ಮಾಡಲಿಕ್ಕೆ ಜಸ್ಟ್ ಅವರಿಗೆ ಒಂದು ಆಧಾರ್ ಕಾರ್ಡ್ ಕಾಪಿ ಕಳಿಸಿದರೆ ಆಯಿತು. ಮತ್ತು ಅಡ್ವಾನ್ಸ್ ಪೇಮೆಂಟ್ ಇರುತ್ತೆ ಅವ್ರದ್ದು, ಮತ್ತು ಬಾಕಿದು ಪೇಮೆಂಟ್ ಡಿಲಿವರಿಯಲ್ಲಿ ಮಾಡಲಿಕ್ಕೆ ನಮಗೆ. ಇದು ಪೆಟ್ರೋಲ್ ಮತ್ತು ಎಲೆಕ್ಟ್ರಿಕಲಲ್ಲಿ ಬರ್ತದೆ ಇಂಜಿನ್. ಸೊ ನಮಗೆ ಪೆಟ್ರೋಲ್ ಆದರೆ ಎನಿ ಕಡೆ ಮೂವ್ಮೆಂಟ್ ಮಾಡಿ ಯೂಸ್ ಮಾಡ್ಬೋದು, ಎಲೆಕ್ಟ್ರಿಕಲ್ ಆದರೆ ಎಲ್ಲಿ ಕನೆಕ್ಷನ್ ಉಂಟು ಅದು ಹಾಕಿ ಯೂಸ್ ಮಾಡ್ಬೋದು. ಮತ್ತು ಇದಕ್ಕೆ 1 ಇಯರ್ ವಾರಂಟಿ ಬರ್ತದೆ ಕಂಪೆನಿ, ಡೈರೆಕ್ಟ್ ಕಂಪೆನಿಯಿಂದ. ಇದು ಕಂಪೆನಿ ನಮ್ಮ ಇಂಡಿಯಾದಲ್ಲೇ ಇರೋದು, ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಇದು. ಬಾಕಿದು ಚೈನಾ ಪ್ರಾಡಕ್ಟ್ ಥರ ಅಲ್ಲ, ಒಮ್ಮೆ ತಗೊಂಡ ನಂತರ ಪಾರ್ಟ್ಸ್ ಇರುವುದಿಲ್ಲ, ಅದು ಇರುವುದಿಲ್ಲ. ಇದು ಎಲ್ಲ ಪಾರ್ಟ್ಸ್ ಅವೈಲೇಬಲ್ ಉಂಟು. ಮತ್ತು ಇವರದು ಆರ್ಡರ್ ಮಾಡಲಿಕ್ಕೆ ನಾವು ಆಧಾರ್ ಕಾರ್ಡ್ ಕಂಪೆನಿಗೆ ಕಳಿಸಿ 2000 ಅಡ್ವಾನ್ಸ್ ಪೇಮೆಂಟ್ ಮಾಡಬೇಕು. ಮತ್ತು ಬಾಕಿದೆಲ್ಲ cash on delivery payment. The cost, ಇದರದ್ದು ಕಾಸ್ಟ್ 21,000 ಬರುತ್ತೆ.
जो वीडियो देखते हैं, ये इंटरेस्ट जिसको है वो फुल वीडियो देखता है, ये सही रहेगा। नहीं, एक एक मिनट में हम पूरा कवर करेंगे, प्रॉब्लम नहीं। निपट लेते हैं।